ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಮಖಂಡಿ ನಗರದ ಕುಂಬಾರ ಕೆರೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಗಿದೆ. ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಶಾಸಕ ಜಗದೀಶ್ ಗುಡಗುಂಟೆ ಅವರು ಚಾಲನೆ ಕೊಟ್ಟಿದ್ದಾರೆ. ಸಸಿ ನೆಡುವ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ನಗರಸಭೆ ಪೌರಾಯುಕ್ತೆ ಶ್ರೀಮತಿ ಲಕ್ಷ್ಮೀ ಅಷ್ಟಗಿ, ನಗರ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಕಿಲಾರಿ ಹಾಗೂ ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತಿನ ದಿನಮಾನದಲ್ಲಿ ಇದು ಬಹಳ ಪ್ರಾಮುಖ್ಯವಾದದ್ದು. ಇವತ್ತು ಮಳೆ ಬೆಳೆ ಸರಿಯಾದ ಕಾಲಕ್ಕೆ ಬರಬೇಕು ಮತ್ತು ವಿಶ್ವ ತಾಪಮಾನ ಕೂಡ ನಿಯಂತ್ರಣದಲ್ಲಿ ಇರಬೇಕು. ಇವತ್ತು ನೋಡಿದಾದರೆ ಪ್ರತಿ ವರ್ಷ point four degree point zero four degree ಹೆಚ್ಚಾಗ್ತಾ ಬಂದಿದೆ ಅಂತ ಎಲ್ಲ ಕಡೆ ನೋಂದಣಿ ಆಗಿದೆ. ಇವತ್ತು ಉತ್ತರ ಭಾರತದಲ್ಲಿ ಕೂಡ ಇವತ್ತು ಬಹಳ ಐವತ್ತೆರಡು ಡಿಗ್ರಿ ಮಟ್ಟ ಹೋಗಿ ಬಹಳ ಸಾವಿರಾರು ಜನ ಸತ್ತಿದ್ದು ನಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಏನೋ ಒಂದು ವರುಣನ ಕೃಪೆಯಿಂದ ಇವತ್ತು ಮುಂಗಾರು ರೋಣಿ ಮಳೆ ಏನಂತಾರ ಇವತ್ತು ಪ್ರಾರಂಭ ಸಕಾಲದಲ್ಲಿ ಆಗಿದ್ದಕ್ಕಾಗಿ ನಾವೆಲ್ಲರೂ ಸಂತೋಷ ಪಡುವಂಥದ್ದಾಗಿದೆ. ಇವೆಲ್ಲವೂ ಕಾರಣ ಗಿಡಗಳು. ಈ ಗಿಡಗಳು ಸಾಕಷ್ಟು ಪ್ರಮಾಣ ಇದ್ದರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯತೆ ಇದೆ. ಜೀವಕ್ಕೆ ಬೇಕಾಗೋದು ಆಕ್ಸಿಜನ್ನು ಮತ್ತು ಹವೆಯ ನಿಯಂತ್ರಣ ಮತ್ತು ಈ ಒಂದು ಮಳೆ ಬರುವಣಿಕೆ ಮತ್ತು ಬಂದ ನೀರನ್ನು ಹಿಡಿದುಕೊಳ್ಳುವ ಇವೆಲ್ಲ ಕಾರ್ಯ ಇವತ್ತು ಗಿಡಗಳು ಬಹಳಷ್ಟು ಪ್ರಮಾಣದಲ್ಲಿ ಮಾಡ್ತಾವೆ. ಆದ್ದರಿಂದ ಈ ವೃಕ್ಷ ನೆಡುವುದು ಅತಿ ಅವಶ್ಯಕವಾದ್ದರಿಂದ ಇವತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಕೂಡಿ ಸ್ವಯಂವಾಗಿ ಸರ್ಕಾರದ ಏನೋ ಆದೇಶ ಇಲ್ಲದೇ ಇದ್ದು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಮಸ್ತ ಜನತೆಯ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆದರೆ ಸಮಸ್ತ ಜನತೆಯ ಆದ್ಯ ಕರ್ತವ್ಯ ಈ ಹೂವನ್ನು ಬಚಾವು ಮಾಡ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು. ಸಾಧ್ಯ ಆದವರು ಬಂದು ನೀರನ್ನು ಹಾಕಬೇಕು ಮತ್ತು ಯಾರೇ ದನಕರು ತಿಂತಿದ್ದರೆ ಅದನ್ನು ಹೊಡೆದು ಹಾಕಬೇಕು. ಇದಕ್ಕೂ ಎಲ್ಲಕ್ಕೂ ಪ್ರೊಟೆಕ್ಷನ್ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಅದರಲ್ಲಿ ಉಪಯುಕ್ತವಾದ ಗಿಡಗಳನ್ನು ಮಾತ್ರ ನೆಡಬೇಕು, ಯಾವುದೇ ಗಿಡ ನೆಟ್ಟು ಹೋಗಬಾರ್ದು. ಉಪಯುಕ್ತವಾದ ಜನರಿಗೆ ಆಯಿತು ಮತ್ತು ಎಲ್ಲರಿಗೂ ಆಯಿತು, ಈ ಒಂದು ಎಲ್ಲರಿಗೂ ಸಮರ್ಪಕವಾದ ಗಿಡಗಳು ನೆಡಬೇಕು. ಹೆಚ್ಚಾಗಿ ಬೇವಿನ ಮರ ಮತ್ತು ಮಹಾಗಣಿ ಅಂತ ಅಂಥವು ಮತ್ತು ಪೇರು ಅಂತ ಕೆಲವೊಂದು ಕಡೆ ಹಾಕ್ತಾರೆ ಅಂತಾರೆ, ಅದು ಹಾಕಬಹುದು. ಹೀಗಾಗಿ ಒಳ್ಳೆ ಸೆಲೆಕ್ಟಿವ್ ಆಗಬೇಕಂತ ಹೇಳ್ತಾನೆ. ಈ ಒಂದು ಸಂದರ್ಭದಲ್ಲಿ ಬಂದ ಎಲ್ಲ ಪತ್ರಕರ್ತರಿಗೂ ಕೂಡ ನಾನು ಅಭಿನಂದಿಸುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ.